ಇಲ್ಲಿ ತ್ಯಾವಣಗಿಯ ಒಂದು ಪ್ರತಿಷ್ಠಿತ ಆಕಳ ವ್ಯಾಪಾರಸ್ಥರು ಇವರು. ಸೊ ಸಸಿಯಲ್ಲಿ ಬರೀ ಹೆಚ್ ಎಫ್ ದನಗಳು.
ಎಲ್ಲ ಹಾಂ, ಬರೀ ಎಚ್ ಎಫ್ ಜರ್ಸಿ ಎಲ್ಲ ಸಿಗ್ತವೆ ಸರ್. ಈಗ ಸದ್ಯಕ್ಕೆ ಎಚ್ ಎಫ್ ಇದ್ದಾವೆ.
ಸೂಲು ಫಸ್ಟ್ನೇ ಸೂಲು.
ಹಾಂ,
ಆಮೇಲೆ ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕಿದು ನೋಡ್ರಿ ಇಲ್ಲಿ. ಓಕೆ ಸ್ನೇಹಿತರೆ, ಅನುಕೂಲ ಆಕತಿ ಆ ಥರ ನೋಡ್ರಿ ಸ್ನೇಹಿತರೆ ದನ. ಓಕೆ ಹಾಂ ರೀ
ವೈಟ್ ಕೊರ್ಚೆ ಬರ್ತಾವೆ ಸರ್, ಅವು ಬಿಳಿ ಕೊರ್ಚೆ ಎಲ್ಲ ಗಟ್ಟಿ ಬರೋಲ್ಲ ಸರ್.
ಹಾಂ ರೀ
ಸರ್ ಹಾಲಿಂದ ಒಂದು ಏಳು ಏಳುವರೆ ಬರ್ಬೋದು ಸರ್ ಫಸ್ಟಿನ ಸೂಲು.
ಯೋ ಓಕೆ ಸ್ನೇಹಿತರೆ, ಎರಡಲ್ಲ ಅಂತ ನೋಡ್ರಿ.
ಎರಡು
ನೋಡ್ರಿ ಚೆನ್ನಾಗೈತಿ ಇದು ಕೂಡ ಕ್ವಾಲಿಟಿ ಒಳಗೆ.
ಆಲೋ ಬ್ಲಾಕ್ ಮಿಕ್ಸ್ ಇದೆ ಸರ್ ಇದು.
ಫಸ್ಟ್ ಸೂಲ್ ನೋಡ್ರಿ ಇದು, ಬರೀ ನೀವು ಅಡ್ಡರ್ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಫಸ್ಟ್ ಲ್ಯಾಕ್ಟೇಷನ್ ಅಂತ.
ನಮ್ಮ ರೈತರುಗಳಿಗೆ ಇಲ್ಲಿ ಇಲ್ಲೇ ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹಸುಗಳು ಒಯ್ಬೋದು ಸರ್ ನಮ್ಮ ಹತ್ರ.
ಹಾಂ ರೀ ನೋಡ್ರಿ, ಮೊಲೆ ತೊಟ್ಟೆಲ್ಲ ಸಮ ಐತಿ ನೋಡ್ರಿ, ಚೆನ್ನಾಗೈತಿ ರೀ.
ಸರ್ ಇದು ಈಗ ಹಾಕಿರೋ ಮೂರನೇ ಸೂಲು ಸರ್.
ಇವಾಗ ಹಾಕಿದ್ರೆ ಮೂರನೇ ಸೂಲು. ನಮಸ್ಕಾರ ಸ್ನೇಹಿತರೆ ಎಲ್ರಿಗೂ. ಇವತ್ತು ನಾನು Tyavanige ಗ್ರಾಮದಲ್ಲಿದ್ದೀನಿ ನೋಡ್ರಿ. ಇವತ್ತು ಹೆಚ್ ಎಫ್ ಹಸುಗಳು ತಂದಾರ ಸೋಯಲಣ್ಣಾರು. ಇಲ್ಲಿ ತ್ಯಾವಣಗಿಯ ಒಂದು ಪ್ರತಿಷ್ಠಿತ ಆಕಳ ವ್ಯಾಪಾರಸ್ಥರು ಇವರು. ಸೊ ಸುಮಾರು ದಿನ ಆಯ್ತು ಇವರು ನನಗೂ ಕರಿತಿದ್ರು, ಬರ್ರಿ ನಮ್ಮ ಹೆಚ್ ಎಫ್ ಆಕಳದ ವಿಡಿಯೋ ಮಾಡ್ರಿ ಅಂತ. ಸೊ ಇವರು ಇಲ್ಲಿ ಒಳ್ಳೆ ಸೆಟಪ್ ಮಾಡ್ಕೊಂಡಾರ, ಚೆನ್ನಾಗಿ ಮಾಡ್ಕೊಂಡಾರ. ಸೊ ನಾನು ಇಲ್ಲಿ ನೋಡಾತನ ನೋಡ್ರಿ, ಎಲ್ಲ ಒಳ್ಳೆ ಒಳ್ಳೆ ಹೆಚ್ ಎಫ್ ದನನ ಇದಾವು. ಸೊ ಅಂಥ ಯಾವ ಸುಂದಿರವು ಅಂಥವು ಯಾವ ಕಾಣ್ತಿಲ್ಲ. ಸೊ ಎಲ್ಲ ಚೆನ್ನಾಗಿರೋ ಹೆಚ್ ಎಫ್ ದನಗಳನ್ನೇ ಇವರು ತಂದಾರ. ಸೊ ಬರ್ರಿ ವಿಡಿಯೋ ಶುರು ಮಾಡೋಣ. ಸೊ ಪ್ರತಿಯೊಂದು ಒಂದೊಂದೇ ದನದ ಬಗ್ಗೆ ಮಾಹಿತಿ ಕೇಳೋಣ, ಎಲ್ಲ ದನನೂ ನೋಡೋಣ, ಅದ್ರ ಬಗ್ಗೆ ಏನೇನು ಅಂತ ತಿಳ್ಕೊಳ್ಳೋಣ, ಹಾಲು ಹಲ್ಲು ಪ್ರತಿಯೊಂದನ್ನು ಕೂಡ ಶುರು ಮಾಡೋಣ ಬರ್ರಿ. ಓಕೆ ಸ್ನೇಹಿತರೆ, ಬರ್ರಿ ಮಾಹಿತಿ ಕೇಳೋಣ. ಸೋಲಣ್ಣ ನಮಸ್ಕಾರ.
ನಮಸ್ತೆ ರೀ
ಓಕೆ, ನೀವು ಪ್ರಾಪರ್ Tyavanige ಅಲ್ರಿ ಇಲ್ಲಿಯವರೇ?
ಸರ್. ನಮ್ಮ ದಾವಣಗೆರೆ ಜಿಲ್ಲೆ ತ್ಯಾವಣ Tyavanige ಊರು sir, Channagiri taluk.
ಓಕೆ okay Okay so ನೀವು ಕೂಡ ರೆಗ್ಯುಲರ್ ಇದು ಆಕಳ ವ್ಯಾಪಾರಸ್ಥರೇ, ಸಂತೆಗೇನು ಹೋಗಲ್ಲ?
ಹಾಂ, ರೆಗ್ಯುಲರ್ ಸರ್. ಸಂತೆ ಹೋಗಲ್ಲ ಸರ್, ಇಲ್ಲ ಮನೆ ಹತ್ರನೇ ಮಾಡ್ತೀವಿ.
ಹಾಂ ಹಾಂ ಇಲ್ಲೇ ಮನೆ ಕಡೆನೇ ಆಲ್ಮೋಸ್ಟ್ ನಿಮ್ದೆಲ್ಲ ಸೇಲ್, ಬರೀ ಹೆಚ್ ಎಫ್ ದನಗಳು.
ಹಾಂ, ಎಲ್ಲ ಹಾಂ, ಬರೀ ಎಚ್ ಎಫ್ ಜರ್ಸಿ ಎಲ್ಲ ಸಿಗ್ತವೆ ಸರ್. ಈಗ ಸದ್ಯಕ್ಕೆ ಎಚ್ ಎಫ್ ಇದ್ದಾವೆ
ಹಾಂ ಹಾಂ ರೀ. ಓಕೆ, ಟೋಟಲ್ ಇವತ್ತು ಎಷ್ಟು ಅದಾವ ರೀ ದನ ನಿಮ್ಮ ಹತ್ರ?
ಸರ್. ಇವತ್ತು ಹತ್ತಿದಾವೆ ಸರ್ ದನ.
ಹತ್ತಿದವ್ರೆ.
ಹಾಂ
ಓಕೆ ಸರಿ ಸೋಯಲ್ ಅವರೇ, ಮೊದಲನೇ ದನ ತೊಗೊಂಬರ್ರಿ.
ಹಾಂ sir. High
okay ಸ್ನೇಹಿತರೆ, ಮೊದಲನೇ ಹಸು ಬಂತು ನೋಡ್ರಿ ಇಲ್ಲಿ, ಸೋಯಲ್ ಅವರು ತೊಗೊಂಬರತ್ತಾರ.
high
okay, ಹಿಂಗೆ ಅಡ್ಡ ಇಡ್ರಿ, ಅಡ್ಡ ಕ್ರಾಸ್. ಹಾಂ ಹಂಗೆ ಇರ್ಲಿ ಅಡ್ಡ. ಓಕೆ ನೋಡ್ರಿ ದನ ನೋಡ್ರಿ, ಕ್ವಾಲಿಟಿ ಒಳಗೆ ಹೆಂಗೈತಿ, ಜಾತಿ ಎಲ್ಲ ಚೆನ್ನಾಗೈತಿ.
A B S breed sir, A B S breed.
ಏನ್ರಿ? Okay, ಇದು ಎ ಬಿ ಎಸ್ ಸಿಮನಿಂದ ಇದು ಹಸು.
ಹಾಂ,
ಓಕೆ, ಎ ಬಿ ಎಸ್ ಸಿಮನಿಂದ ಅಂತ ನೋಡ್ರಿ ಸ್ನೇಹಿತರೆ ಇದು ಹಸು. ಓಕೆ, ಇದು ನಾಲ್ಕಲ್ರೇ?
ನಾಲ್ಕಲ್ಲು ಸರ್, ನಾಲ್ಕಲ್ಲಿದೆ.
ಓಕೆ, ನಾಲ್ಕಲ್ಲ ಅಂತಾರೆ ಸ್ನೇಹಿತರೆ. ಗಬ್ಬ ಐತಲ್ಲ?
ಹಾಂ, ಗಬ್ಬಿದೆ ಸರ್.
ಓಕೆ
ಇನ್ನೊಂದು ಹತ್ತು ದಿನಲ್ಲಿ ಕರ ಹಾಕುತ್ತೆ
ಹಾಂ ರೀ. ಆಮೇಲೆ ಎಷ್ಟನೇ ಸೂಲು ರೀ ಇದು?
ಸರ್. ಇದು ಫಸ್ಟಿನ ಸೂಲು ಸರ್, ಫಸ್ಟಿನ ಸೂಲು.
ಹಾಂ, ಫಸ್ಟ್ನೇ ಸೂಲು.
ಹಾಂ
ಫಸ್ಟ್ನೇ ಸೂಲು. ಆಮೇಲೆ ಇನ್ನು ಎಷ್ಟು ಟೈಮ್ ಆಗ್ಬೋದು ಇಳ್ಯಾಕಿದು?
ಸರ್, ಇನ್ನೊಂದು ಇಳಿಯೋಕ್ಕೆ ಒಂದು ಹತ್ತು ದಿನಲ್ಲೇ ಕರ ಹಾಕುತ್ತೆ.
ಹತ್ತು ದಿನದಲ್ಲಿ ಕರ ಹಾಕುತ್ತೆ.
ಹಾಂ
ಓಕೆ, ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಸರ್, ಹಾಲಿಂದು ಒಂದು ಹನ್ನೆರಡು ಹದಿಮೂರು ಬರ್ಬೋದು ಸರ್ ಈ ಸೂಲು.
ಹನ್ನೆರಡು ಹದಿಮೂರು.
ಹಾಂ, ಅವ್ರು ಮೇಯ್ಸ್ದಂಗೆ ಇರುತ್ತೆ ಸರ್ ರೈತರು, ನಾವು ತಂದಿರೋರು ವ್ಯಾಪಾರಸ್ಥರು.
ಓಕೆ ಸ್ನೇ ಸರಿ ರೀ. ಓಕೆ ಓಕೆ, ಕೆಚ್ಚಲು ಕ್ವಾಲಿಟಿ ನೋಡ್ರಿ ಸ್ನೇಹಿತರೆ, ಅಡರ್ ಕ್ವಾಲಿಟಿ ಇದ್ರದ್ದು. ಓಕೆ ನೋಡ್ರಿ, ಓಕೆ, ಒಂದು ಒಂದೆರಡು ಹೆಜ್ಜೆ ಹಂಗೆ ನಡೆಸ್ರಿ ಮುಂದೆ. ಓಕೆ
ಹಾಂ
ನೋಡಿ ಸ್ನೇಹಿತರೆ, ಇದು H F A B S ಸಿಮನಿಂದ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಕ್ವಾಲಿಟಿ ನೋಡ್ರಿ ದನದ್ದು, ನೀವೇ ನೋಡ್ತಿರ್ಬೋದು. ಆಮೇಲೆ ಹಾಲಿಂದ ಎಷ್ಟಂದ್ರೆ ಅಪೇಕ್ಷೆ ಇದ್ರದ್ದು?
ಸರ್, ಒಂದು ಟೈಮಿಗೆ ಒಂದು ಹನ್ನೆರಡು ಹದಿಮೂರು ಬರುತ್ತೆ ಸರ್.
ಟೈಮಿಗೆ ಹನ್ನೆರಡು ಹದಿಮೂರು. ಓಕೆ ಸ್ನೇಹಿತರೆ, ಟೈಮಿಗೆ ಒಂದು ಹೊತ್ತಿಗೆ ಹನ್ನೆರಡು ಹದಿಮೂರು ಲೀಟ್ರ್ ಕೊಡುತ್ತಂತ ನೋಡ್ರಿ.
ಹಾಂ ರೈ
ಓಕೆ ನೋಡ್ರಿ ದನ ನೋಡ್ರಿ,
how how
ಚೆನ್ನಾಗೈತಿ, ಒಳ್ಳೆ ದನ. ಓಕೆ ಓಕೆ ಸರಿ. ಸೋಹೇಲ್ ಅವರೇ, ನೀವು ಪ್ರೈಸಿಂದು ಏನು ಹೇಳ್ತೀರಿ? ರೇಟು ಪ್ರತಿಯೊಂದು ದನದ್ದು ಹೇಳ್ತೀರಾ ಅಥವಾ ಹೆಂಗೆ ಸ್ಟಾರ್ಟಿಂಗ್ ಎಂಡ್ ಪ್ರೈಸ್ ಹೇಳ್ರಿ?
sir, ಇಲ್ಲ, ಸ್ಟಾರ್ಟಿಂಗು ಎಂಡ್ ಪ್ರೈಸ್ ಹೇಳ್ತೀವಿ ಸರ್.
ಹಾಂ ಹೇಳ್ರಿ.
ಸ್ಟಾರ್ಟಿಂಗ್ ಸರ್ ಅರವತ್ತು ಸಾವಿರದಿಂದ ಒಂದು ಇಪ್ಪತ್ತರ ಮಟ್ಟ ಇರ್ ಸಿಗ್ತವೆ ಸರ್.
ಅರವತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರದವರೆಗೂ ದನ ಇದಾವು.
ಹಾಂ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಮಟ್ಟ ಸಿಗ್ತವೆ ಸರ್.
ಓಕೆ ಸ್ನೇಹಿತರೆ ನೋಡ್ರಿ, ಇವರು ಪ್ರೈಸ್ ಪ್ರತಿಯೊಂದು ದನಕ್ಕೂ ನಾನು ಡಿಸ್ಕ್ಲೋಸ್ ಮಾಡಲ್ಲ ಅಂತ ಹೇಳ್ಯಾರ. ಸೊ ಅದಕ್ಕೆ ನಾನು ಭಾಳ ಅವ್ರಿಗೆ ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡ್ಮೇಲೆ ಸೊ ಶುರು ಆಗೋದು ಅರವತ್ತು ಸಾವಿರ, ಆಮೇಲೆ ಎಂಡ್ ಆಗೋದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಇದಾವೆ ದನ.
ಸರ್ ನಮಗೆ
ಎಲ್ಲ ದನ ಚೆನ್ನಾಗೇ ಇದಾವೆ. ಸೊ ಪ್ರತಿಯೊಂದು ದನದ್ದು ಪ್ರೈಸ್ ಡಿಸ್ಕ್ಲೋಸ್ ಮಾಡಲ್ಲ. ಸೊ ಅರವತ್ತು ಸಾವಿರದಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರವರೆಗೂ ಇದಾವೆ. ಸೊ ಇವಾಗಲೇ ನಿಮಗೆ ವಿಡಿಯೋ ಶುರು ಆಗೋ ಟೈಮಲ್ಲೇ ನಾನು ಹೇಳ್ತಾ ಇದ್ದೀನಿ. ಸೊ ಬರೀ ನಾವು ಪ್ರತಿಯೊಂದು ದನಗಳ ಬಗ್ಗೆ ಇವಾಗ ಮಾಹಿತಿನ ಕೇಳ್ಕೊಂತ ಹೋಗೋಣ ಬರ್ರಿ.
ಸರ್ ಹೆಚ್ಚಿಗೆ ಏನಾರು ಮಾಹಿತಿ ಬೇಕಂದರೆ ನಮಗೆ ಕಾಲ್ ಮಾಡಿ ತಿಳ್ಕೊಬೋದು ಸರ್.
ಓಕೆ, ನಿಮಗೆ ಫೋನ್ ಮಾಡಿದ್ರೆ ನೀವು ಪ್ರತಿಯೊಂದು ಕೂಡ ಮಾಹಿತಿ ಹೇಳ್ತೀರಿ.
ಹಾಂ, ಮಾಹಿತಿ ಕೊಡ್ತೀವಿ.
ಓಕೆ ಸರಿ, ಯೂಟ್ಯೂಬ್ ಒಳಗೆ ನೋಡ್ಕೊಂಡು ನಿಮಗೆ ಸ್ಕ್ರೀನ್ಶಾಟ್ ಕಳ್ಸಿದ್ರೆ ಅವರು ನಿಮಗೆ ಈ ದನದ ಏನು ರೇಟು ಅಂತ ನೀವು ಪ್ರತಿಯೊಂದು ಮಾಹಿತಿ ಕೊಡ್ತೀರಾ.
ಹಾಂ, ಮಾಹಿತಿ ಮಾಹಿತಿ
ಓಕೆ ಸರಿ ಸೋಹಿಲ್ ಅವರೇ, ಎರಡನೇ ದನ ತೊಗೊಂಬರ್ರಿ.
ಆಯ್ತು. ಹಾಂ
ಓಕೆ ನೋಡ್ರಿ ಸ್ನೇಹಿತರೆ,
ಸರ್ ಅಣ್ಣ ಅಣ್ಣ ಸರ್ ಎದುರಿಸ್ಬೇಡ.
ಸ್ನೇಹಿತರೆ ಎರಡನೇ ಹಸು ತೊಗೊಂಬಂದ್ರು ನೋಡ್ರಿ ಸೋಹಿಲ್ ಅವರು. ಸೊ ನೋಡ್ರಿ ಇದು. ಓಕೆ ಸ್ನೇಹಿತರೆ, ಈ ಹಸು ನೋಡ್ರಿ ಸಿಕ್ಕಾಪಟ್ಟೆ ಚೆನ್ನಾಗೈತಿ, ಹೈಟಲ್ಲಿ ಕಮ್ಮಿ ಐತಿ, ಬಟ್ ಇದು ಸೊಂಟ ಎಲ್ಲ ಅಗಲ ಐತಿ,
ಹಾಂ, ಒಳ್ಳೆ ಪಂಚ ಆಗಲ ಇದೆ ಸರ್.
ಸೊಂಟ ಎಲ್ಲ ಅಗಲ ಐತಿ ನೋಡ್ರಿ ಸ್ನೇಹಿತರೆ. ಈ ಹಸುದು ಒಳ್ಳೆ ಗಟ್ಟಿದನ ಐತಿ, ನೋಡ್ತಿರ್ಬೋದು.
ಹಾಂ ಸಿ ಆರಲ್ ಸರ್ ಇದು ಎರಡನೇ ಸೂಲು.
ಓಕೆ, ಇದು ಆರ್ ಅಲ್ರೇ? ಓಕೆ, ಆರ್ ಅಲ್ ಅಂತ ನೋಡ್ರಿ ಸ್ನೇಹಿತರೆ.
ಹಾಂ, ಎರಡನೇ ಸೂಲು.
ಇದನ್ನು ಕೂಡ ಎ ಬಿ ಎಸ್ ಸಿಮನ್ದೇನಾ?
ಹಾಂ, ಎ ಬಿ ಎಸ್ ಎಮ್ ಎನ್ sir.
Okay, ಇದು ಎ ಬಿ ಎಸ್ ಸಿಮನಿಂದ ಅಂತ ನೋಡ್ರಿ. ಬರೀ ದನದ ಕ್ವಾಲಿಟಿ ನೋಡ್ರಿ ಹಂಗೈತಿ, ಮಸ್ತ್ ಐತಿ. ಒಳ್ಳೆ ಹೆಚ್ ಎಫ್ ಜಾತಿ ಒಳಗೆ ಭಾಳ ಸಿಕ್ಕಾಪಟ್ಟೆ ಪ್ಯೂರಿಟಿ ಐತಿ, ಚೆನ್ನಾಗೈತಿ ಹಸು. ಆಮೇಲೆ ಇದು ಇದು ಗಬ್ಬ ಅಲ್ರಿ? ಎಲ್ಲ ಗಬ್ಬನೇ ಅಲ್ಲ?
ಹಾಂ, ಇದು ಎಲ್ಲ ಗಬ್ಬ ಇದಾವೆ ಸರ್.
ಓಕೆ, ಇದು ಎಷ್ಟು ಟೈಮ್ ಆಕತ್ರಿ ಇನ್ನು ಇಳಿಯೋಕೆ?
ಸರ್ ಇಳಿಯೋಕ್ಕೆ ಇದನ್ನೊಂದು ಹದಿನೈದು ದಿವಸ ಬೇಕು ಸರ್.
ಇನ್ನೊಂದು ಹದಿನೈದು ದಿವಸ ಬೇಕಾಗುತ್ತೆ. ಓಕೆ, ಇನ್ನೊಂದು ಹದಿನೈದು ದಿವಸ ಅಂತ ನೋಡ್ರಿ ಸ್ನೇಹಿತರೆ.
ಹದಿನೈದು ದಿನ ಬೇಕು ಸರ್.
ಆಮೇಲೆ ಇದು ಹಾಲಿಂದು ಏನು ಹೇಳ್ತೀರಿ ಇದಕ್ಕೆ ಅಪೇಕ್ಷೆ?
ಇಲ್ಲಿ ನೋಡಿ, ಒಳ್ಳೆ ತೊಡೆ ಬರುತ್ತೆ ಸರ್. ನೆರಿಗೆ ಇನ್ನೂ ತುಂಬ ಇದೆ ಸರ್.
ಅಲ್ಲ? ಓಕೆ,
ಇದು ಹಾಲಿಂದ ಅಪೇಕ್ಷೆ ಹದಿನಾಲ್ಕು ಲೀಟ್ರ್ ಕರೆದಾರಂತೆ ಸರ್ ರೈತರು.
ಹದಿನಾಲ್ಕು ಲೀಟ್ರ್ ಕರ್ದಾರಂತೆ. ಓಕೆ ಓಕೆ ಓಕೆ, ಇದು ಸೂಲ್ ಎಷ್ಟಂದ್ರೆ ಇವಾಗ?
ಹಾಂ, ನಾವು ಇಷ್ಟು ಅಂತ ಹೇಳಲ್ಲ ಸರ್, ಯಾಕಂದರೆ ನಮ್ಮ ಮನೆಯವಲ್ಲಲ್ಲ, ನಾವು ತಂದು ಮಾರೋದು. ಎರಡನೇ ಸೂಲು ಸರ್.
ಎರಡನೇದು.
ಹಾಂ ಹಾಂ, ಹದಿಮೂರು ಹದಿನಾಲ್ಕು ಕೊಟ್ಟೈತೆ ಅಂತ ಸರ್ ಒಂದು ಟೈಮಿಗೆ.
ಮೊದಲನೇ ಸೂಲಲ್ಲಿ ಹದಿಮೂರು ಹದಿನಾಲ್ಕವರೆಗೂ ಕರ್ದಾರೆ ಅಂತ. ಓಕೆ ಓಕೆ, ಸರಿ ರೀ ಸರಿ ರೀ. ಓಕೆ ನೋಡಿರಿ ಸ್ನೇಹಿತರೆ, ಸ್ವಲ್ಪ ಮುಂದೆ ತೊಗೊಂಡು ಹೋಗ್ರಿ ಸೋಹಿಲ್ ಅವ್ರೆ. ಸ್ನೇಹಿತರೆ ನೋಡ್ರಿ,
ಆಟಾಕ್ ಮೇಸಾಗ ಹೊಡ್ಕೊಂಡು ಹೋಗ್ಬೋದು ಸರ್ ದನ ಇದು.
ನಿಮಗೆ ಹೆಂಗೆ ಅನುಕೂಲ ಆಕತಿ ಆ ಥರ ನೋಡ್ರಿ ಸ್ನೇಹಿತರೆ. ದನ ವಾಕ್ ಮಾಡೋದಾಗಲಿ ಪ್ರತಿಯೊಂದು ಕೂಡ ಕ್ವಾಲಿಟಿ ಒಳಗೆ ಭಾಳ ಸಿಕ್ಕಾಪಟ್ಟೆ ಚೆನ್ನಾಗೈತಿ ದನ.
ಹಾಂ ಸರ್.
ಒಂದು ಸ್ವಲ್ಪ ಕುರ್ಗಾಲ್ ದನ ಇದ್ದಂಗೆ ಐತಿ ಏನ್ರಿ?
ಕರೆ ಕೊರ್ಚೆ ದನ ಸರ್, ಕರೆ ಕೊರ್ಚೆ ದನ.
ಅದೇ
ಹಾಂ,
ಓಕೆ,
ಕರಿ ಕೊರ್ಚೆ ದನ ಸರ್. ಆಡಕ್ಕೆ ಮೇಯ್ಸಕ್ಕೂ ಹೋಗ್ಬೋದು ಸರ್.
ಹೌದ್ರಿ. ಆಮೇಲೆ ಸೊಂಟ ಎಲ್ಲ ಅಗಲೈತಿ ಸ್ನೇಹಿತರೆ, ಸ್ವಲ್ಪ ಓಡಾಡಿ ಎಲ್ಲ ಮೇಯ್ಬೋದು ನೋಡ್ರಿ. ಇದು ಚೆನ್ನಾಗೈತಿ, ಸೊಂಟ ಎಲ್ಲ ಅಗಲೈತಿ, ಮಸ್ತ್ ಐತಿ. ಹೈಟ್ ಕಮ್ಮಿ ಒಳಗಿದ್ರು ಹಾಲು ಜಾಸ್ತಿ ಬರ್ತೈತಿ ಇದು. ಓಕೆ,
ಇನ್ನೂ ಒಂದು ಹದಿನೈದು ದಿನ ಟೈಮ್ ಇದೆ ಸರ್, ಒಳ್ಳೆ ತೊಡೆ ಬರುತ್ತೆ.
ಇನ್ನೊಂದು ಹದಿನೈದು ದಿನ ಟೈಮ್ ಐತ್ರಿ.
ಹಾಂ
ಓಕೆ, ಹದಿನೈದು ದಿನ ಟೈಮ್ ಐತೆ ಅಂತ ನೋಡ್ರಿ ಸ್ನೇಹಿತರೆ. ಬರೀ ಅಡ್ಡರ್ ಕ್ವಾಲಿಟಿ ನೋಡ್ರಿ, ದನದ ಕ್ವಾಲಿಟಿ ನೋಡ್ರಿ ಹೆಂಗೈತಿ, ಪ್ಯೂರಿಟಿ ನೋಡ್ರಿ, ಭಾಳ ಚೆನ್ನಾಗೈತೆ ದನ. ಓಕೆ ಸರಿ ಸೋಯಲ್ ಅವರೇ, ಮೂರನೇ ಹಸು ತೊಗೊಂಬರ್ರಿ.
ಹಾಂ ಸರ್.
ಓಕೆ ಸ್ನೇಹಿತರೆ, ಇವಾಗ ಮೂರನೇ ಹಸು ತೊಗೊಂಬರ್ತಾರೆ ಇವರು. ಸೊ ನಾವು ಮೂರನೇ ಹಸು ತೊಗೊಂಬಂದ್ಮೇಲೆ ಕೇಳೋಣ ಇವ್ರಿಗೆ. ಇವಾಗ ಈ A B S semen A B S semen ಅಂತ ತುಂಬಾ ಹೇಳ್ತಿರ್ತಾರೆ. ಸೊ ಏನಿದು ಎ ಬಿ ಎಸ್ ಸೀಮನ್ ಅಂತ ಇವ್ರ ಹತ್ರನೇ ಮಾಹಿತಿ ತಗೊಳ್ಳೋಣ. ಓಕೆ ಸ್ನೇಹಿತರೆ, ಬಂತು ನೋಡ್ರಿ ನಮ್ದು ಇನ್ನೊಂದು ಹಸು.
ಹೈ ಹೈ
ಇವಾಗ ಇದು ನೀವು ತೋರಿಸ್ತಿರೋದು ಮೂರನೇ ಹಸು ಅಲ್ರಿ?
ಹಾಂ, ಮೂರನೇ ಸರ್.
ಓಕೆ, ಮೂರನೇ ಹಸು ಸ್ನೇಹಿತರೆ ಇದು. ಓಕೆ ಓಕೆ, ಎರಡು ಹಲ್ಲು.
ಎರಡಲ್ಲ ಸರ್ ಇದು. ಹಾಂ,
ಓಕೆ, ಎರಡು ಹಲ್ಲು ನೋಡ್ರಿ. ಕ್ರಾಸ್ ಮಾಡ್ರಿ ಅದನ್ನು, ಕ್ರಾಸ್ ಆಗ್ರಿ. ಓಕೆ ಸ್ನೇಹಿತರೆ ನೋಡ್ರಿ ಇಲ್ಲಿ ಹಸು ಹೆಂಗೈತಿ. ಓಕೆ ಸ್ನೇಹಿತರೆ, ಈ ಹಸು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗೈತಿ, ಭಾಳ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಐತಿ ಏಕದಮ್ಮ.
ಒಳ್ಳೆ ಬ್ರೀಡ್ ದನ ಸರ್,
ಏನ್ರಿ?
ಒಳ್ಳೆ ಬ್ರೀಡ್ ದನ ಸರ್.
ಅದೇ ಅದೇ ಸಿಕ್ಕಾಪಟ್ಟೆ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಐತಿ. ಆಮೇಲೆ ಇದು ಕೂಡ ಭಾಳ ಚೆನ್ನಾಗೈತಿ ಹಸು ಸ್ನೇಹಿತರೆ. ಇದು ತೋಟದಾಗೆ ಸಾಕಾಕೆ, ಹೊಲದಾಗೆ ಸ್ವಲ್ಪ ಓಡಾಡಿ ಮೇಯಕ್ಕೆ ಇದು ಸಿಕ್ಕಾಪಟ್ಟೆ ಚೆನ್ನಾಗೈತಿ ನೋಡ್ರಿ ಇದು ಹಸು
ಸರ್ ಇವೆಲ್ಲ ಆಡಕ್ಕೆ ಮೇಯ್ಸಕ್ಕೆ ಹೋಗಿರೋ ಸರ್, ಎಲ್ಲ ಫಾರಮ್ ದನ ಕಣ್ಣ ಕಾಣ್ತಾವೆ ಸರ್.
ಅಲ್ರಿ?
ಫಾರಮ್ ದನ ಅಲ್ಲ ಸರ್, ಎಲ್ಲ ರೈತರ ಮನೆ ದನ.
ಹೌದ್ರಿ, ಹೌದು ಹೌದು ಹೌದ್ರಿ.
ನೋಡಿ ಇಲ್ಲಿ ಕರೆ ಕೊರ್ಚೆ ದನ,
ಹಾಂ ರೀ, ಏನಂದ್ರಿ ಅದು?
ಕರೆ ಕೊರ್ಚೆ ದನ ಸರ್, ಬ್ಲಾಕ್ ಕೊರ್ಚೆ
ಹಾಂ, ಬ್ಲ್ಯಾಕ್ ಕೊಲ್ಚೆ ಅಂದ್ರೆ ಏನ್ರಿ ಅದು?
ಸರ್. ಇದು ಗಟ್ಟಿ ಬರ್ತದೆ ಸರ್ ಕೊರ್ಚೆ, ವೈಟ್ ಕೊರ್ಚೆ ಗಟ್ಟಿ ಬರಲ್ಲ.
ಓಕೆ, ಬ್ಲ್ಯಾಕ್ ಕೊಲ್ಚೆ ಇದ್ದರೆ ಗಟ್ಟಿ ಬರ್ತೈತಿ.
ಹಾಂ, ವೈಟ್ ಕೊರ್ಚೆ ಬರ್ತವೆ ಸರ್, ಅವು ಬಿಳಿ ಕೊರ್ಚೆ ಎಲ್ಲ ಗಟ್ಟಿ ಬರಲ್ಲ ಸರ್.
ಓಕೆ ಓಕೆ, ಹಾಂ ರೀ ಹಾಂ ರೀ,
ಇವು ಕರೆ ಕೊರ್ಚೆ ದನ ಗಟ್ಟಿ ಬರ್ತವೆ.
ಓಕೆ ರೀ, ಸರಿ ರೀ. ಆಮೇಲೆ ಇದು ಎರಡು ಹಲ್ಲು ಅಲ್ರಿ?
ಹಾಂ, ಎರಡಲ್ಲ ಸರ್.
ಎರಡು ಹಲ್ಲು. ಇದು ಚೊಚ್ಚಲು ಸೂಲ, ಮೊದಲನೇ ಸೂಲು?
ಹಾಂ, ಫಸ್ಟ್ ಮೊದಲನೇ ಸೋಲು ಸರ್.
ಓಕೆ ಸ್ನೇಹಿತರೆ, ಫಸ್ಟ್ ಲ್ಯಾಕ್ಟೇಷನ್ ಇವಾಗ ಇದು ಕರು ಹಾಕಿದ್ರೆ. ಆಮೇಲೆ ಎಷ್ಟು ಟೈಮ್ ಆಗ್ಬೋದು ರೀ ಇದು ಇಳಿಯೋಕ್ಕೆ?
ಸರ್ ಇಳಿಯೋಕ್ಕೆ ಇನ್ನೂ ಒಂದು ಎಂಟರಿಂದ ಹತ್ತು ದಿನ ಟೈಮ್ ಇದೆ ಸರ್.
ಎಂಟರಿಂದ ಹತ್ತು ದಿನ ಟೈಮು.
ಹಾಂ, ಎಂಟರಿಂದ ಹತ್ತು ದಿನ ಟೈಮ್ ಇದೆ
ಓಕೆ ಓಕೆ, ಎಂಟರಿಂದ ಹತ್ತು ದಿನ ಟೈಮ್ ಅಂತ ನೋಡ್ರಿ ಸ್ನೇಹಿತರೆ. ಒಂದು ಸ್ವಲ್ಪ ನೋಡ್ರಿ ಅಲ್ಲಿ ದನ. ಓಕೆ, ಚೆನ್ನಾಗೈತೆ ದನ ಸ್ನೇಹಿತರೆ. ಓಕೆ ಓಕೆ ನೋಡ್ರಿ ಓಕೆ, ಒಂದು ಓಕೆ ಒಂದು ಸೆಕೆಂಡ್ ಸೋಯಲ್ ಅವರು.
ಹೈ
ನೋಡಿರಿ ಇದು ಅಡ್ಡರ್ ಕ್ವಾಲಿಟಿ ನೋಡಿರಿ, ಅಡ್ಡರ್ ಕ್ವಾಲಿಟಿ ಭಾಳ ಚೆನ್ನಾಗೈತಿ. ಆಮೇಲೆ ಇದು ಹಾಲಿಂದ ಏನು ಹೇಳ್ತೀರಿ ಅಪೇಕ್ಷೆ?
ಪಿಚ್ಚೇಸಿನ ಸರ್. ಹಾಲಿಂದು ಒಂದು ಏಳು ಏಳುವರೆ ಬರ್ಬೋದು ಸರ್ ಫಸ್ಟಿನ ಸೂಲು.
ಏಳು ಏಳುವರೆ.
ಹಾಂ,
ಓಕೆ, ಫಸ್ಟ್ ಸೋಲು ಏಳು ಏಳುವರೆ ಬರ್ಬೋದು ಅಂತ ಹೇಳ್ತಿರ್ತಾರೆ ಸ್ನೇಹಿತರೆ ಇವರು.
ಹೈ
ಓಕೆ ನೋಡ್ರಿ,
ತುಂಬ ಸ್ಟ್ರಾಂಗ್ ಇದೆ ಸರ್ ಇದು.
ಹೌದ್ರಿ, ಇಲ್ಲ ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಐತ್ರಿ ಇದು.
ಹಾಂ, ಅಂದರೆ ಸಾದಿ ಸರ್, ಭಾಳ ಸಾದಿ.
ಹಾಂ ರೀ,
ಹೆಣ್ಮಕ್ಳು ಗಂಡು ಮಕ್ಕಳು ಮಕ್ಕಳು ಯಾರೇ ಇಟ್ಕೊಳ್ಳಿ, ಒದೆಯೋದು ಹಾಯೋದು ಗುದ್ದೋದು ಏನಿಲ್ಲ ಸರ್.
ಅದೇ ರೀ, ಸಿಕ್ಕಾಪಟ್ಟೆ ಸಾಧು ಐತಿ ಹಸು.
ಹಾಂ,
ಓಕೆ, ಸಮಾಧಾನ ಐತಿ ನೋಡ್ರಿ ಭಾಳ ಹಸು. ಓಕೆ ಸರಿ ಸೊಹೈಲ್ ಅವರೇ, ನಾಲ್ಕನೇ ಹಸು ಅಂತ ತೊಗೊಂಬರ್ರಿ. ನೋಡ್ರಿ ಎಷ್ಟು ಆ್ಯಕ್ಟಿವ್ ಐತಿ ಇದು, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಐತಿ. ನೀವು ಆರಾಮ ತೋಟದಾಗೆ ಆರಾಮ್ ಇದನ್ನು ಫ್ರೀ ಬಿಟ್ಟು ಮೇಯಕ್ಕೆ ಬಿಡ್ಬೋದು ನೋಡ್ರಿ. ಭಾಳ ಮಸ್ತ್ ಐತಿ ಹಸು ಇದು, ಆ್ಯಕ್ಟಿವ್ ಐತಿ ಸಿಕ್ಕಾಪಟ್ಟೆ. ಚೆನ್ನಾಗದವು ಎಲ್ಲ ದನ ಸ್ನೇಹಿತರೆ ಇಲ್ಲಿ, ಎಲ್ಲ ಒಳ್ಳೆ ದನನೇ ತಂದಾರೆ ಸೊಹೈಲ್ ಅವರು.
ಕಲರ್
ಓಕೆ ಸ್ನೇಹಿತರೆ, ನಾವು ನಾಲ್ಕನೇ ಹಸು ಬಂತು ನೋಡ್ರಿ,
ಹೈ ಹಾಂ
ನಾಲ್ಕನೇ ಹಸು ಬಂತು. ಹೆವಿ ಐತಿ ಇದು, ಒಂದು ಸ್ವಲ್ಪ ಇದನ್ನು ಹೈಟ್ ಒಳಗೆ ಚೂರು ಕಮ್ಮಿ ಇದ್ರೂ ಚೆನ್ನಾಗೈತಿ ದನ ನೋಡ್ರಿ.
ಆಯ್ತು ಸರ್, ಇದೆ ಸೈ ಸೈಜ್ ಇದೆ.
ಕ್ವಾಲಿಟಿ ಒಳಗೆ ಕ್ವಾಲಿಟಿ ಒಳಗೆ ಬರೋಬ್ಬರಿ ಮಸ್ತ್ ಐತಿ ಇದು ದನ ನೋಡ್ರಿ.
ನನ್ನ ಎದೆಗೆ ಬರ್ತಾಯಿದೆ ಸರ್.
ಓಕೆ ಸೋಹಿಲ್ ಅವರೇ, ಇದು ಎಷ್ಟನೇ ಸೂಲ್ ರೀ?
ಸರ್ ಇದು ಈಗ ಹಾಕಿದ್ರೆ ಮೂರನೇ ಸೂಲು ಸರ್.
ಹಾಕಿದ್ರೆ ಮೂರನೇ ಸೂಲು, ಆಮೇಲೆ ಮೂರನೇದ್ದು, ಆಮೇಲೆ ಹಲ್ಲು ರೀ?
ಹಾಂ, ಎರಡು ಹಾಕಿದೆ, ಈಗ ಹಾಕಿದರೆ ಎರಡು ಮೂರನೇದು. ಹಲ್ಲು ಕಡೆಯಲ್ಲಿದೆ ಸರ್.
ಕಡೆ ಹಲ್ಲು.
ಹಾಂ
ಓಕೆ, ಕಡೆ ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ ಇದು. ಸರಿ, ಆಮೇಲೆ ಇದಕ್ಕೇನು ಹೇಳ್ತೀರಿ ಹಲ್ಲಿಂದ ಅಪೇಕ್ಷೆ ಎಷ್ಟು ಕೊಡ್ಬೋದು ರೀ?
ಸರ್, ಇದು ಫ ಎರಡನೇ ಸೂಲು ಹನ್ನೆರಡು ಹದಿಮೂರು ಹಿಂಡೈತೆ ಅಂತ ಸರ್.
ಹ್ಞೂ ರೀ
ಬರುತ್ತೆ ಸರ್, ಸ್ವಲ್ಪ ಹೆಚ್ಚು ಕಮ್ಮಿ ಬರುತ್ತೆ.
ಹ್ಞೂ ರೀ, ಎರಡನೇ ಸೂಲು ಹನ್ನೆರಡು ಹದಿಮೂರು. ಓಕೆ, ಹಿಂಡೈತ್ರಿ ನೋಡ್ರಿ ಸ್ನೇಹಿತರೆ, ತೊಡೆ ನೋಡ್ರಿ ಇದ್ರದ್ದು.
ಇನ್ನೂ ಒಂದು ಹದಿನೈದು ದಿನ ಟೈಮ್ ಇದೆ ಸರ್ ಇದು.
ಹ್ಞೂ ರೀ, ಓಕೆ ರೀ, ಮುಂದೆ ತೊಗೊಂಡೋಗ್ರಿ ಸ್ವಲ್ಪ ಈ ಕಡೆಗೆ ನೋಡ್ರಿ ಸ್ನೇಹಿತರೆ ಹಸುನ. ಓಕೆ, ಹಾಂ ರೀ, ಓಕೆ, ಇನ್ನೂ ತೊಡೆ ಮಾಡ್ತದಲ್ಲ ರೀ?
ಹಾಂ, ಇನ್ನೂ ಒಳ್ಳೆ ತೊಡೆ ಮಾಡುತ್ತೆ ಸರ್ ಇದು. ಇನ್ನೂ ಹದಿನೈದು ದಿನ ಟೈಮ್ ಇದೆ ಸರ್.
ಓಕೆ ಸರಿ ರೀ, ಹಾಂ ರೀ,
ಸರ್ ರೈತರು ಒಯ್ಯಿದ್ರೆ ಇಂಥ ದನ ಒಯ್ಬೇಕು ಸರ್.
ಹ್ಞೂ ರೀ,
ಒಂದು ಹದಿನೈದು ದಿನ ಅವ್ರ ಮನೆಗೆ ಹೋಗಿ ಸೆಟ್ ಆಗ್ತವೆ ಸರ್.
ಹ್ಞೂ ರೀ,
ಆಮೇಲೆ ತೊಡೆನೂ ಚೆನ್ನಾಗಿ ಮಾಡ್ತವೆ.
ಹಾಂ ಹಾಂ, ಓಕೆ ಓಕೆ.
ಹಾಂ, ಇಂಥ ದನನೇ ಒಯ್ಬೇಕು ಸರ್.
ನೋಡಿರಿ ಸ್ನೇಹಿತರೆ, ಕಡಿಮೆ ಅಂದರೂ ಒಂದು ಎರಡು ವಾರ ಅಥವಾ ಒಂದು ಹದಿನೈದು ದಿನ ಇನ್ನೂ ಇಳಿಯೋಕೆ ಟೈಮ್ ಇದ್ದಾಗ ಸೊ ದನ ಒಯ್ದರೆ ಸೊ ನಿಮ್ಮ ಮನೆಗೆ ಹೋದ್ಮೇಲೆ ಅಲ್ಲಿ ಒಂದು ವಾತಾವರಣಕ್ಕೆ ಕೂಡ ಇದು ಹೊಂದಾಣಿಕೆ ಆಗುತ್ತೆ.
ಹಾಂ ಸರ್.
ಸೊ ಅದಾದಮೇಲೆ ಆರಾಮಾಗಿ ಇದು ಕರು ಹಾಕಿ ನಿಮ್ಗೆ ಯಾವುದೇ ಸಮಸ್ಯೆ ಇಲ್ದಂಗೆ. ಓಕೆ ನೋಡ್ರಿ.
ಹೈ
ಓಕೆ, ಆಮೇಲೆ ಇದು ಹಾಲಿಂದ ಎಷ್ಟು ಅಂದ್ರೆ ಅಪೇಕ್ಷೆ?
ಸರ್ ಹನ್ನೆರಡು ಹದಿಮೂರು ಬರ್ತಂತೆ ಸರ್ ಒಂದು ಟೈಮಿಗೆ.
ಹನ್ನೆರಡು ಹದಿಮೂರು ಹೊತ್ತಿಗೆ. ಓಕೆ, ಹೊತ್ತಿಗೆ ಹನ್ನೆರಡು ಹದಿಮೂರು ಅಂತ ನೋಡ್ರಿ ಸ್ನೇಹಿತರೆ ಅದು. ಓಕೆ ಸರಿ, ಓಕೆ ಸರಿ ಸೋಹಿಲ್ ಅವರೇ, ಐದನೇ ಹಸು ತೊಗೊಂಬರ್ರಿ. ನೋಡಿರಿ ಸ್ನೇಹಿತರೆ, ಕ್ವಾಲಿಟಿ ನೋಡ್ರಿ, ಪ್ರತಿಯೊಂದು ನೀವು ಹಸು ನೋಡಿದ್ದೀರಿ ಇಲ್ಲಿ ಸೋಹಿಲ್ ಅವ್ರ ಕಡೆ. ಸೊ ನೀವು ಬರೀ ಹೆಚ್ ಎಫ್ ಜಾತಿ ಒಳಗೆ ಹೆಂಗಿದೋ ಅಂತ ನೀವೇ ಗುರ್ತು ಮಾಡ್ಕೋಬೋದು. ಪ್ರತಿಯೊಂದು ಕೂಡ ಪ್ಯೂರಿಟಿ ಕ್ವಾಲಿಟಿ ಒಳಗೆ ಹೆಚ್ ಎಫ್ನಾಗ ಸಿಕ್ಕಾಪಟ್ಟೆ ಚೆನ್ನಾಗಿದಾವೆ ದನ ಎಲ್ಲವೂ.
ನಮ್ಮಲ್ಲೆಲ್ಲ ಸರ್ ರಾಗಿ ಹುಲ್ಲು, ರಾಗಿ ಹುಲ್ಲು ಭತ್ತ ಹುಲ್ಲು ಸರ್ ಎಲ್ಲ ದನಿಗಳಿಗೆ.
ಏನಂದ್ರಿ? ಎಲ್ಲ ರಾಗಿ ಹುಲ್ಲು, ಭತ್ತದ ಹುಲ್ಲು.
ಹಾಂ ಸರ್, ಎಲ್ಲ ಗಟ್ಟಿ ಮೇವು ಮೇಯಿಸ್ತೀವಿ ಸರ್.
ಓಕೆ ರೀ. ಹಾಂ ರೀ. ದನ ನೋಡ್ರಿ ಎಲ್ಲ ಹೆಂಗದವು, ಮಸ್ತ್ ಅದಾವ ಎಲ್ಲ, ಚೆನ್ನಾಗದವು.
ನೀವು ನೀವು ಜೋಳದ ಸೊಪ್ಪೆ ಏನಾರು ಹಾಕ್ರಿ ಎಲ್ಲ ತಿನ್ನುತ್ತೆ.
ಹಾಂ ರೀ. ಓಕೆ ಸ್ನೇಹಿತರೆ, ಬಂತು ನೋಡ್ರಿ ನಮ್ಮ ಇನ್ನೊಂದು ಹಸು ಇಲ್ಲಿ.
ಸರ್ ಇದು ಎರಡಲ್ಲ ಸರ್.
ಎರಡಲ್ರಿ?
ಹಾಂ ಎರಡಲ್ಲ.
ಓಕೆ ಸ್ನೇಹಿತರೆ, ಎರಡಲ್ಲ ಅಂತ ನೋಡ್ರಿ. ನೋಡ್ರಿ ಚೆನ್ನಾಗೈತಿ ಇದು ಕೂಡ ಕ್ವಾಲಿಟಿ ಒಳಗೆ.
ಆಲೋ ಬ್ಲಾಕ್ ಮಿಕ್ಸ್ ಇದೆ ಸರ್ ಇದು.
ಆಮೇಲೆ ಸೋಯಿಲ್ ಅವರೇ, ಇದು ಹಾಲ್ ಬ್ಲ್ಯಾಕಾ
ಹಾಂ, ಆಲೋ ಬ್ಲಾಕ್ ಮಿಕ್ಸ್ ಬರುತ್ತೆ.
ಅಲ್ರಿ? All black mix, pure hollow black ಬರಲ್ಲ.
pure hollow black ಬರಲ್ಲ ಸರ್, ಸ್ವಲ್ಪ ಮಿಕ್ಸ್ ಬರುತ್ತೆ.
ಓಕೆ ನೋಡಿ ಸ್ನೇಹಿತರೆ, ಹೆಚ್ ಎಫ್ ಇದು, ಅದರಲ್ಲೇ ಹಾಲೋ ಬ್ಲ್ಯಾಕ್ ಮಿಕ್ಸ್ ಐತಂತಿದು. ಆಮೇಲೆ ಕ್ವಾಲಿಟಿ ಒಳಗೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗೈತೆ ನೋಡ್ರಿ. ಇದು ಕೂಡ ನೀವೇ ನೋಡ್ತಿರ್ಬೋದು.
ಎರಡಲ್ಲಿ ಪಡ್ಡೆ ಸರ್ ಇದು.
ಎರಡಲ್ಲಿ ಪಡ್ಡೆ.
ಹಾಂ
ಓಕೆ, ಎರಡಲ್ಲ ಅಂತ ನೋಡ್ರಿ ಸ್ನೇಹಿತರೆ, ಹೆಂಗೈತೆ, ಮಸ್ತ್ ಐತೆ ಹಸು ಇದು ಸಿಕ್ಕಾಪಟ್ಟೆ. ಬರೀ ಕಾಲು ಮಾತ್ರ ವೈಟ್ ಇದಾವು. ಒಂಥರ ನಾವು ಕುದುರೆ ಒಳಗೆ ಹೇಳ್ತೀವಿ, ಹಣೆ ಮೇಲೆ ಪಟ್ಟಿ, ಕಾಲಲ್ಲಿ ಬ್ಲ್ಯಾಕ್ ಇದ್ರೆ ಪಚ್ ಕಲ್ಯಾಣ ಅಂತ ಹೇಳ್ತೀವಿ.
ಹಾಂ, ಹಣೆ ಚುಕ್ಕಿ ಇದೆ ಸರ್.
ಸೊ ಅದೇ ಥರ ಇದು ಆಲ್ ಬ್ಲ್ಯಾಕ್ ಮಿಕ್ಸ್ ಇದೆ. ಕೆಚ್ಚಲು ಕ್ವಾಲಿಟಿ ನೋಡ್ರಿ. ಇದು ಏನು ಮೊದಲನೇ ಸೂಲು ಏನ್ರಿ ಇದು?
ಹಾಂ, ಮೊದಲನೇ ಸೋಲು ಸರ್.
ಫಸ್ಟ್ ಸೂಲು. ಓಕೆ ಸ್ನೇಹಿತರೆ, ಫಸ್ಟ್ ಸೂಲ್ ನೋಡ್ರಿ ಇದು. ಬರೀ ನೀವು ಅಡ್ಡರ್ ಕ್ವಾಲಿಟಿ ನೋಡಿದ್ರೆ ಗೊತ್ತಾಗುತ್ತೆ ಇದು ಫಸ್ಟ್ ಲ್ಯಾಕ್ಟೇಷನ್ ಅಂತ. ಚೆನ್ನಾಗೈತಿ ಹಸು. ಆಮೇಲೆ ಇದು ಎರಡು ಹಲ್ ಪಡ್ಡೆ ಅಲ್ಲ?
ಹಾಂ, ಎರಡಲ್ಲಿ ಪಡ್ಡೆ ಸರ್.
ಓಕೆ, ಎರಡು ಹಲ್ಲು ಅಂತ ನೋಡ್ರಿ ಸ್ನೇಹಿತರೆ, ಎರಡು ಹಲ್ಲು. ಓಕೆ, ಆಮೇಲೆ ಸ್ವಲ್ಪ ಮುಂದೆ ತೊಗೊಂಡು ಹೋಗ್ರಿ ಸೋಲೋರ.
ಹೈ ವಾ,
ಓಕೆ ಸ್ನೇಹಿತರೆ ನೋಡ್ರಿ, ಆರಾಮಾಗಿ ಸರಾಗ ಹೋಗ್ತೈತೆ ನೋಡ್ರಿ ಹಸು, ಯಾವುದೇ ಸಮಸ್ಯೆ ಇಲ್ಲ, ಆರಾಮಾಗಿ ವಾಕ್ ಮಾಡ್ತಾ ಹೋಗ್ತೈತಿ. ಇವಾಗ ಹೆಚ್ ಎಫ್ ವಾಕ್ ಮಾಡುವಂಥ ಸ್ಪೀಡ್ ಕೂಡ ಇಷ್ಟೇ, ನಿಮಗೂ ಗೊತ್ತು. ಆಮೇಲೆ ಬಟ್ ನಡ್ಕೊಂಡು ಹೋದ್ರೂ ಕೂಡ ಆರಾಮ್ಸೆ ಹೋಗ್ತಾ ಇದೆ ಹಸು. ಓಕೆ ನೋಡ್ರಿ ಹಸು ನೋಡ್ರಿ,
ತುಂಬ ಸಾಧು ಗುಣ ಸರ್ ಇದು.
ಹೌಲ್ರಿ. ಮಕ್ಕಳು ಯಾರು ಇದನ್ನ ಮಾಡಿದ್ರು ಯಾವುದೇ ರೀತಿಯಾದಂಥ ರ್ಯಾಶ್ ಆಗಲ್ಲ.
ಯಾರೇ ಹಿಡ್ಕೊಳ್ಳಿ ಸರ್, ಯಾವ ರ್ಯಾಶ್ ಇಲ್ಲ ಸರ್ ನಮ್ಮ ಹತ್ರ, ಎಲ್ಲ ಸೈಲೆಂಟ್ ಸರ್ ದನ,
ಓಕೆ, ಸಿಕ್ಕಾಪಟ್ಟೆ ಸಾಧು. ಹಾಂ ರೀ ನೋಡ್ರಿ ಕೆಚ್ಚಲು ನೋಡ್ರಿ.
ತುಂಬ ಸಾದಿ.
ಹಾಂ ರೀ,
ತೊಟ್ಟು ಗಿಟ್ಟು ಎಲ್ಲ ತುಂಬ ಚೆನ್ನಾಗಿ ಗ್ಯಾಪ್ ಇದೆ ಸರ್.
ಹಾಂ ರೀ. ಓಕೆ ಸ್ನೇಹಿತರೆ ನೋಡ್ರಿ ಕೆಚ್ಚಲು ಕ್ವಾಲಿಟಿ ನೋಡ್ರಿ, ಅಡ್ಡರ್ ಕ್ವಾಲಿಟಿ. ಆಮೇಲೆ ಎಷ್ಟು ಹೇಳ್ತೀರಿ ಇದ್ರದ್ದು ಹಾಲಿಂದ ಅಪೇಕ್ಷೆ?
ಸರ್ ಹಾಲು ಇದು ಒಂದು ಒಂಬತ್ತು ಹತ್ತರ ಮಟ್ಟ ಬರ್ಬೋದು ಸರ್.
ಎಷ್ಟು ರೀ? ಒಂಬತ್ತು ಹತ್ತು. ಓಕೆ, ಹೊತ್ತಿಗೆ ಒಂಬತ್ತು ಹತ್ತರವರೆಗೂ ಕೊಡುತ್ತಂತ ನೋಡ್ರಿ ಸ್ನೇಹಿತರೆ ಇದು.
ಹಾಂ, ಒಂದು ಟೈಮಿಗೆ
ಓಕೆ, ಚೆನ್ನಾಗೈತೆ ಹಸು ಸಿಕ್ಕ.
ಸ್ವಲ್ಪ ಹೆಚ್ಚು ಕಮ್ಮಿ ಬರ್ತಾವೆ ಸರ್, ಅವ್ರು ಹೆಂಗೆ ಮೇಂಟೈನ್ ಮಾಡ್ತಾರೋ ಅದ್ರ ಮೇಲೆ ಸರ್.
ಹಾಂ ರೀ, ಹೌದ್ರಿ. ಓಕೆ ಸ್ನೇಹಿತರೆ, ನಾನು ನಿಮಗೆ ಆವಾಗಲೇ ನೀವು ಕೂಡ ಸುಮಾರು ಕಡೆ ನೋಡಿರ್ತೀರಿ ಇದು ಎ ಬಿ ಎಸ್ ಸೀಮನ್ ಬಗ್ಗೆ ಏನಿದು ಅಂತ ಕ್ಲಿಯರಾಗಿ ಗೊತ್ತಿರಲ್ಲ. So A B S semen ಅಂದರೆ ಎ ಬಿ ಎಸ್ ಅಂತ ಒಂದು ಸಂಸ್ಥೆ ಇರುತ್ತೆ ಸ್ನೇಹಿತರೆ. ಸೊ ಇವಾಗ ಏನವರು ಅವರು ಸೀಮನ್ನ ಸೇಲ್ ಮಾಡ್ತಾರೆ, ಸೀಮನ್ನ ಮಾರ್ತಾರೆ ಅವರು ಹಸುಗಳದ್ದು. ಸೊ ಎ ಬಿ ಎಸ್ ಸೀಮನ್ನು ಹೆಚ್ಚಾಗಿ ಸ್ಪೆಷಲಿ ಹೆಚ್ ಎಫ್ ಹಸುಗಳ ಸೀಮನ್ಗೋಸ್ಕರನೇ ಅವರು ಸಿಕ್ಕಾಪಟ್ಟೆ ಫೇಮಸ್ಸು. ಆಮೇಲೆ ಆ ಸೀಮನ್ ಆ ಸಂಸ್ಥೆ ಏನು ಮಾಡುತ್ತಂದರೆ ಆ ಸೀಮನ್ನ ಅಭಿವೃದ್ಧಿ ಮಾಡ್ತಾರೆ ಸ್ನೇಹಿತರೆ. ಪರ್ಟಿಕ್ಯುಲರ್ಲಿ ಹೆಂಗೆ ಅಭಿವೃದ್ಧಿ ಮಾಡ್ತಾರೆ ಅಂತಂದರೆ, ಸೊ ಆ ಸೀಮನ್ನ ಹಾಕ್ಸಿದ್ರೆ ಸೊ ಅದರಿಂದ ಹುಟ್ಟುವಂಥ ಮರಿಗಳು ಒಳ್ಳೆ ಕ್ವಾಲಿಟಿಲೂ ಕೂಡ ಇರುತ್ತೆ, ಆಮೇಲೆ ಒಳ್ಳೆ ಹಾಲು ಕೊಡುವಂಥ ಹಸುಗಳಾಗಿ ಪರಿವರ್ತನೆ ಆಗುತ್ತೆ ಭವಿಷ್ಯದಲ್ಲಿ ಸ್ನೇಹಿತರೆ. ಸೊ ಅದಕ್ಕೋಸ್ಕರ ಎ ಬಿ ಎಸ್ ಸಿಮನ್ನು ತುಂಬಾ ಹೆಸರುವಾಸಿಯಾಗಿದೆ. ಓಕೆ ಸರಿ ಸೋಹಿಲ್ ಅವರೇ, ನೆಕ್ಸ್ಟ್ ಹಸು ತೊಗೊಂಬರ್ರಿ.
ಹಾಂ ಸರ್.
ಓಕೆ ಸ್ನೇಹಿತರೆ ನೋಡ್ರಿ, ಹಸು ನೋಡ್ತಿರ್ಬೋದು ನೀವು, ತಿಂಡಿ ಹಾಕ್ಯಾರ, ತಿಂಡಿ ತಿನ್ನಾಕತೈತಿ.
ಹ್ಯಾಂಚ್ ಕಡವೆ ಸರ್.
ಸೊ ಯಾವುದೇ ಸಮಸ್ಯೆ ಇಲ್ಲ. ಎಷ್ಟೋ ಹಸುಗಳು ಸ್ನೇಹಿತರೆ ಇವಾಗ ತಿಂಡಿ ತಿಂತಿರಲ್ಲ, ನೀರು ಕುಡಿತಿರಲ್ಲ. ಸೊ ಇವರು ಕೂಡ ನೋಡ್ರಿ, ನಾನು ತಿಂಡಿ ಹಾಕ್ತಾನೆ ತಿನ್ನಿಸ್ತೀನಿ ಹಸು, ಅದ್ರ ಒಂದು ವಿಡಿಯೋ ಮಾಡು ಅಂದರು. ಸೊ ಅದಕ್ಕೋಸ್ಕರ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ತಿಂಡಿ ಹೆಂಗೆ ತಿಂತದ ಹಸು. ಯಾವುದೇ ಸಮಸ್ಯೆ ಇಲ್ಲದೆ ಸರಾಗವಾಗಿ ಇಷ್ಟಪಟ್ಟು ಹೊಟ್ಟೆ ತುಂಬ ತಿಂಡಿ ತಿನ್ನೋದು ಹಸು. ಸೊ ಈ ಥರ ತಿಂಡಿ ತಿಂತಿದ್ರೆ ಸ್ನೇಹಿತರೆ ಏನು ಸಮಸ್ಯೆ ಇಲ್ಲ, ಹಸು ಆರೋಗ್ಯವಂತಾನೆ ನೀವು ಅಂತ ಅನ್ಕೋಬೋದು, ಯಾವುದೇ ತೊಂದರೆ ಇಲ್ದಂಗೆ. ಓಕೆ
ಸರ್, ನಮ್ಮ ರೈತರುಗಳಿಗೆ ಇಲ್ಲಿ ಇಲ್ಲೇ ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಹಸುಗಳು ಒಯ್ಬೋದು ಸರ್ ನಮ್ಮ ಹತ್ರ.
ಹಾಂ ರೀ, ಪ್ರತಿಯೊಂದು ರೀತಿಯಿಂದನೂ ಅವ್ರಿಗೆ ಹೆಂಗೆ ಅನುಕೂಲಕ್ಕೆ ತಕ್ಕಂಗೆ ಪರಿಶೀಲನೆ ಮಾಡಿಕೊಂಡು ಹಸುನ ತೊಗೊಂಡೋಗ್ಬೋದು.
ಹಾಂ, ಪ್ರ ಹಾಂ, ಹೆಂಗೆ ಬೇಕಾದರೂ ಚೆಕ್ ಮಾಡ್ಕೊಂಡು ಹೋಗ್ಬೋದು ಸರ್.
ಓಕೆ ರೀ, ಸರಿ ರೀ,
ನಮ್ಮ ಹತ್ರ ಆ ರೀತಿ ಮೋಸ ತಗಡಿ ಇಲ್ಲ ಸರ್.
ಅದೇ ರೀ.
ಎಲ್ಲ ಚೆಕ್ ಮಾಡೇ ಕೊಡ್ತೀವಿ ಸರ್. ನಾವು ಚೆಕ್ ಮಾಡೇ ತರ್ತೀವಿ, ಇಲ್ಲಿ ಚೆಕ್ ಮಾಡೇ ಕೊಡ್ತೀವಿ ಸರ್ ರೈತರುಗಳು.
ಹಾಂ ರೀ, ಓಕೆ.
ಈ ವ್ಯಾಪಾರಸ್ಥರು, ರೈತರು ಯಾರೇ ಬಂದು ಒಯ್ಬೋದು ಸರ್.
ಹಾಂ ರೀ, ಓಕೆ ರೀ,
ಹಾಂ, ಅವರಿಗೆ ಉಳಿಯಂಗೆ ಕೊಡ್ತೀವಿ ಸರ್ ಸ್ವಲ್ಪ ದುಡ್ಡು.
ಸರಿ ರೀ. ಓಕೆ ಸ್ನೇಹಿತರೆ, ಸೋಹಿಲ್ ಅವರೇ, ಇದೇನು ಇವಾಗ ತಿಂಡಿ ತಿಂತತಲ್ಲ ಹಸು, ಇದು ಎಷ್ಟು ಹಲ್ರಿ ಇದು?
ಸಿಗ್ಬಲ್ಲ. ಹಾಂ ಸರ್. ಹಾಂ ಸರ್. ಸರ್, ಅಲ್ಲಿ ಮಾಡಿಲ್ಲ ಸರ್ ಇನ್ನೂ ಇದು.
ಇದು ಇನ್ನೂ ಹಲ್ ಮಾಡಿಲ್ಲ.
ಹಾಂ, ಅಲ್ಲೇ ಮಾಡಿಲ್ಲ ಸರ್.
ಓಕೆ, ಇದು ಗಬ್ಬೈತಾ?
ಹಾಂ, ಗಬ್ಬಿದೆ ಸರ್.
ಚಚ್ಲು ಸುಲ್ಲು.
ಹಾಂ, ಚಚ್ಚಲು ಇನ್ನೊಂದು ಹದಿನೈದು ದಿನ ಹೋಗುತ್ತೆ ಸರ್.
ಓಕೆ, ಇನ್ನೊಂದು ಹದಿನೈದು ದಿನ ಹೋಗ್ತೈತಿ.
ಹಾಂ
ಓಕೆ ಸರಿ ರೀ. ಆಮೇಲೆ ಹಾಲಿಂದ ಏನು ಹೇಳ್ತೀರಿ ಇದಕ್ಕೆ ಅಪೇಕ್ಷೆ?
ಸರ್, ಇದು ಒಂದು ಹಾಲು ಒಂದು ಎಂಟರಿಂದ ಒಂಬತ್ತು ಲೀಟ್ರ್ ಮಟ್ಟ ಬರ್ಬೋದು ಸರ್.
ಎಂಟು ಎಂಟರಿಂದ ಒಂಬತ್ತು ಲೀಟ್ರ್ವರೆಗೂ ಕೊಡ್ತೈತಿ ಹೊತ್ತಿಗೆ.
ಹಾಂ, ಬರ್ಬೋದು.
ಓಕೆ, ಎಷ್ಟು ಟೈಮ್ ಆಗೋದ್ರಿ ಇಳಿಯಕ್ಕೆ? ಇನ್ನು ಇನ್ನೊಂದು ಹದಿನೈದು ದಿವಸ.
ಇನ್ನೊಂದು ಹದಿನೈದು ದಿವಸ ಹೋಗುತ್ತೆ. ಹಾಂ, ಹಲ್ಲೆ ಮಾಡಿಲ್ಲ ಸರ್ ಇನ್ನು.
ಹಲ್ಲೇ ಮಾಡಿಲ್ಲ ಅಲ್ಲ? ಓಕೆ ಸರಿ ಸ್ನೇಹಿತರೆ, ಇನ್ನೂ ಹಲ್ಲು ಮಾಡದಿರೋಂಥದ್ದು ಇದು.
ಮಿಲ್ಕ್ ಟೀತ್ ಸರ್.
ಓಕೆ, ಹಲ್ಲು ಮಾಡದಿರೋ ಅಂಥ ಪಡ್ಡೆ ಇದು.
ಇನ್ನು ತೊಟ್ಟು ಗಿಟ್ಟು ಎಲ್ಲ ತುಂಬ ಗ್ಯಾಪ್ ಇದೆ ಸರ್.
ಹಾಂ ರೀ, ಹಾಂ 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 ರೀ, ಇನ್ನೂ ಚೆನ್ನಾಗಿ ತೊಡೆ ಮಾಡ್ತೈತಿ.
ತುಂಬ ಉದ್ದ ಇದೆ, ಲೆಂತ್ ಇದೆ. ಹಾಂ, ಇನ್ನೂ ಒಳ್ಳೆ ತೊಡೆ ಮಾಡಿ ಸರ್. ಇನ್ನೂ ಓಡಾಡಕ್ಕೆ ಬರಲ್ಲ ಸರ್, ಆ ರೀತಿ ಬರುತ್ತೆ ತೊಡೆ.
ಹಾಂ ರೀ, ಓಕೆ. ನೋಡಿರಿ ಸ್ನೇಹಿತರೆ, ನೀರು ಕುಡಿತೈತಿ. ಓಕೆ,
ಕೆಲವು ಜನ ಹೇಳ್ತಾರೆ ಸರ್ ಹದಿನೈದು ಕೊಡುತ್ತೆ, ಇಪ್ಪತ್ತು ಕೊಡುತ್ತೆ, ಮೂವತ್ತು ಕೊಡುತ್ತೆ ಅಂತ. ಆ ರೀತಿ ಇಲ್ಲ ಸರ್.
ಹಾಂ
ನೀವೇ ಬಂದು ಎಲ್ಲ ಚೆಕ್ ಮಾಡ್ಕೊಂಡು ಎಲ್ಲ ದನ ಒಯ್ಬೋದು ಸರ್.
ಓಕೆ, ಬಂದು ಚೆಕ್ ಮಾಡಿ ಅವ್ರಿಗೆ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಪರಿಶೀಲನೆ ಮಾಡಿಕೊಂಡು ದನ ತೊಗೊಂಡು ಹೋಗ್ಬೋದು.
ಹಾಂ, ಎಲ್ಲ ಪ್ರತಿಯೊಂದು ಚೆಕ್ ಮಾಡಿ ದನ ಆಮೇಲೆ ವ್ಯಾಪಾರ ಮುಗಿಸ್ಕೊಂಡು ಒಯ್ಬೋದು ಸರ್.
ಓಕೆ ರೀ, ಸರಿ ರೀ. ನೋಡಿರಿ ಸ್ನೇಹಿತರೆ ಹಸು. ಓಕೆ ನೋಡಿರಿ ಹಸು ನೋಡಿರಿ ಸ್ನೇಹಿತರೆ, ಹೆಂಗೆ ಚೆನ್ನಾಗೈತಿ ಒಳ್ಳೆ.
ತುಂಬ ಲೆಂತು, ಉದ್ದ, ಬೀಸು ಎಲ್ಲ ಉದ್ದಪ್ಪನ ಚೆನ್ನಾಗಿದೆ ಸರ್.
ಓಕೆ ನೋಡಿರಿ, ಒಳ್ಳೆ ಉದ್ದ ಬೀಸ ಚೆನ್ನಾಗೈತೆ ಹಸು ಇದು, ಮಸ್ತ್ ಐತಿ. ಇನ್ನೂ ಹಲ್ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ. ಇದು ಇದನ್ನು ಕೂಡ ಒಂಚೂರು ಹಾಲ್ ಹಾಲ್ ಬ್ಲ್ಯಾಕ್ ಥರನೇ ಇದೆ ಹಸು, ಚೆನ್ನಾಗಿದೆ ಅಲ್ರಿ?
ಹಾಂ, ಹಾಲು ಬ್ಲ್ಯಾಕ್ ಮಿಕ್ಸ್ ಬರುತ್ತೆ ಸರ್.
ಹಾಲ್ ಬ್ಲ್ಯಾಕ್ ಮಿಕ್ಸ್ ಐತಲ್ಲ.
ಹಾಂ
ಓಕೆ ಓಕೆ ಸರಿ ಸೋಹಿಲ್ ಅವರೇ. ಓಕೆ ಓಕೆ ಸ್ನೇಹಿತರೆ, ಮತ್ತೊಂದು ಹಸು ತೊಗೊಂಬಂದ್ರು ನೋಡ್ರಿ. ಓಕೆ ನೋಡ್ರಿ, ಇದು ಸ್ವಲ್ಪ ಹೆವಿ ಐತಿ.
ಸರ್. ಇದು ಕಡೆಯಲ್ಲ ಸರ್, ಮೂರನೇ ಸೂಲು.
ಓಕೆ, ಇದು ಕಡೆ ಅಲ್ರ?
ಹಾಂ
ಓಕೆ, ಮೂರನೇ ಸೂಲು ಕಡೆ ಅಲ್ಲ ಅಂತ ನೋಡ್ರಿ ಸ್ನೇಹಿತರೆ ಇದು. ಆಮೇಲೆ ಇದು ಗಬ್ಬ ಅಲ್ರಿ? ಎಷ್ಟು ಟೈಮ್ ಆಗ್ಬೋದು ರೀ ಇಳ್ಯಾಕಿನ್ನು?
ಹಾಂ ಗಬ್ಬ ಸರ್. ಸರ್ ಇನ್ನೊಂದು ಇಪ್ಪತ್ತು ದಿನ ಹೋಗುತ್ತೆ ಸರ್.
ಇನ್ನೊಂದು ಇಪ್ಪತ್ತು ದಿನ. ಓಕೆ ಸ್ನೇಹಿತರೆ, ಇಪ್ಪತ್ತು ದಿನ ಅಂತ ನೋಡ್ರಿ ಇದು.
ಹಾಂ ಇಪ್ಪತ್ತು ದಿನ ಹೋಗುತ್ತೆ
ಆಮೇಲೆ ಇದು ಏನು ಹೇಳ್ತೀರಿ ಹಾಲಿಂದ ಅಪೇಕ್ಷೆ ಇಲ್ಲ?
ಸರ್. ಇದು ಒಂದು ಟೈಮಿಗೆ ಹದಿನೈದು ಲೀಟ್ರ್ ಬಂದೈತಂತೆ ಸರ್.
ಓಕೆ, ಒಂದು ಹೊತ್ತಿಗೆ ಕೊನೆ ಸೂಲು ಲಾಸ್ಟ್ ಟೈಮು ಇದು ಹದಿನೈದು ಲೀಟ್ರ್ ಕೊಟ್ಟದಂತ್ರ ಹೊತ್ತಿಗೆ.
ಹಾಂ ಎರಡನೇ ಸೂಲಲ್ಲಿ ಹದಿನೈದು ಲೀಟ್ರ್ ಬಂದಿದೆ ಅಂತೆ.
ಓಕೆ
ಇದು ಹಾಕಿದರೆ ಮೂರನೇ ಸೂಲು ಸರ್ ಇದು.
ಓಕೆ, ಇವಾಗ ಹಾಕಿದರೆ ಮೂರನೇ ಸೂಲು.
ಹಾಂ
ಓಕೆ, ಹಾಕಿದ್ರೆ ಮೂರನೇ ಸೂಲು. ಆಮೇಲೆ ಕೊನೆ ಸೂಲಲ್ಲಿ ಹದಿನಾಲ್ಕು ಹದಿನೈದುವರೆಗೂ ಕೊಟ್ಟಿದೆ ಅಂತ ಹೇಳ್ತಿದ್ದಾರೆ ಸ್ನೇಹಿತರೆ, ನೀವು ನೋಡ್ಬೋದು. ಸ್ವಲ್ಪ ಮುಂದೆ ಕರ್ಕೊಂಡು ಹೋಗ್ರಿ ಸೊಯ್ಲವ್ರೆ. ಓಕೆ ಓಕೆ ನೋಡಿರಿ ಸ್ನೇಹಿತರೆ, ಚೆನ್ನಾಗೈತಿ ಸೈಜ್ ಒಳಗೆಲ್ಲ ಮಸ್ತ್ ಐತಿ ಹಸು ಇದು ಕೂಡ ನೋಡ್ರಿ.
ಒಳ್ಳೆ ಸೈಜು, ಉದು ಒಳ್ಳೆ ಗಾತ್ರ ಇದೆ ಸರ್ ದನ.
ಓಕೆ,
ಇದು ಅಷ್ಟೇ ಸರ್, ಆಡೋಕೆ ಮೇಸಕ್ಕೆ ಎಲ್ಲಿಯಾರು ಹೋಗ್ಬೋದು, ಮೇಸಕ್ಕೆ ಹಿಡ್ಕೊಂಡು ಹೋಗ್ಬೋದು ಸರ್ ಇದು.
ಏನಂದ್ರಿ? ಹಾಂ, ಚೆನ್ನಾಗಿ ಓಡಾಡಿ ಮೇಯ್ತೈತಲ್ಲ. ಓಕೆ ನೋಡಿರಿ ಸ್ನೇಹಿತರೆ ಇದು.
ಅಂದರೆ ಹೆಚ್ಚಿಗೆ ದೂರ ಕರ್ಕೊಂಡು ಹೋಗ್ಬೋದು ಸರ್, ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಅಷ್ಟೇ ಸರ್.
ಹಾಂ ರೀ, ಅದೇ ಅದೇ ರೀ,
ಹಾಂ ಅದ್ರ ಮೇಲಂತೂ ಹೋಗಲ್ಲ ಸರ್.
ಹೌದು ಹೌದು ರೀ. ಇಲ್ರಿ ಅದೇ ಆರಾಮಾಗಿ.
ಅದ್ರ ಮೇಲೆ ಹಿಡ್ಕೊಂಡು ಹೋಗ್ಬೋದು ಸರ್ ರೈತರು.
ಹ್ಞೂ ರೀ,
ಸ್ವಲ್ಪ ಹಾಲು ಕಮ್ಮಿ ಬರ್ತವೆ ಜಾಸ್ತಿ ದೂರ ನಡೆದ್ರೆ ದನಗಳು.
ಹಾಂ ಹಾಂ ರೀ.
ಒಂದು ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ನಡೀತವೆ ಸರ್.
ಓಕೆ ಸರಿ ರೀ. ಅಂದರೆ ಅದಕ್ಕೆ ಅವಶ್ಯಕತೆಗೆ ತಕ್ಕಷ್ಟೇ ಅದು ನಡ್ಕೊಂಡು ಓಡಾಡಿದ್ರೆ ಒಳ್ಳೇದಂತೀರ.
ಸರ್ ಕೆಲವು ಜನ ರೈತರು ಗೊತ್ತಿಲ್ಲದವರು ಭಾಳ ದೂರ ಇಟ್ಕೊಂಡು ಹೋಗ್ಬಿಡ್ತಾರೆ.
ಹಾಂ ರೀ,
ಅವಾಗ ದೂರ ಇಟ್ಕೊಂಡು ಹೋದರೆ ಸ್ವಲ್ಪ ದನ ಸುಸ್ತಾಗ್ತವೆ ಸರ್, ಹಂಗಾಗಿ ಹಾಲು ಕಮ್ಮಿ ಬರ್ತವೆ
ಹಾಂ ರೀ. ಓಕೆ ರೀ, ಸರಿ ರೀ. ಓಕೆ ಸೋಯ್ಲವ್ರೆ, ನೆಕ್ಸ್ಟ್ ಹಸು ತೋರಿಸ್ರಿ. ಓಕೆ ನೋಡಿ ಸ್ನೇಹಿತರೆ, ಒಳ್ಳೆ ಚೆನ್ನಾಗೈತಿ ಹಸು ಇದು, ಸಿಕ್ಕಾಪಟ್ಟೆ ಹೆವಿ ಐತಿ.
ಸರ್. ಎಲ್ಲ ಸಾದಿ ಸರ್,
ಏನು ರೀ?
ತುಂಬ ಸಾದಿ, ತೊಟ್ಟು ಗಿಟ್ಟು ಎಲ್ಲ ಭಾರಿ ನೀಟಿದೆ ಸರ್.
ಹಾಂ ರೀ, ಹಾಂ ರೀ. ನೋಡಿ ಸ್ನೇಹಿತರೆ, ಓಕೆ ರೀ.
ನರನೂ ಅಷ್ಟೇ ಸರ್, ಮಿಣಿ ಆಗಿದೆ ನರ.
ನೋಡಿ ಸ್ನೇಹಿತರೆ, ನೋಡಿರಿ ಮೊಲೆ ತೊಟ್ಟೆಲ್ಲ ಸಮ ಐತಿ ನೋಡ್ರಿ, ಚೆನ್ನಾಗೈತಿ. ಓಕೆ ಓಕೆ ಸ್ನೇಹಿತರೆ, ಇದು ಕೊನೆ ಹಸು ರೀ ಸೊಯ್ಲವ್ರೆ?
ಹಾಂ ಕೊನೆ ಹಸು ಸರ್.
ಓಕೆ ಸ್ನೇಹಿತರೆ, ಕೊನೆ ಹಸು ನೋಡ್ರಿ ಇದು. ಓಕೆ
ಇದು ಸ್ವಲ್ಪ ಎಚ್ ಎಫ್ ಅಲ್ಲಿ ಕ್ರಾಸ್ ಬರುತ್ತೆ ಸರ್.
ಓಕೆ ಸ್ನೇಹಿತರೆ, ಇದು ಹೆಚ್ ಎಫ್ ಅಲ್ಲಿ ಕ್ರಾಸ್ ಐತಿ ನೋಡ್ರಿ ಇದು. Okay, H F cross. ಆಮೇಲೆ ನೋಡ್ರಿ, ಇದು ಈ ಥರ ಕ್ರಾಸ್ ಇರೋದು ನಿಮಗೆ ಇನ್ನೂ ಹೀಟ್ ರೆಸಿಸ್ಟೆನ್ಸಿ ಪವರ್ ಇನ್ನೂ ಜಾಸ್ತಿ ಇರುತ್ತೆ ಇದು. ಸಿಕ್ಕಾಪಟ್ಟೆ ಒಳ್ಳೆ ಐತಿ ಇದು ಕೂಡ, ಚೆನ್ನಾಗೈತಿ. ಆಮೇಲೆ ಸೋಯ್ಲರ್ ಇದು ಎಷ್ಟನೇ ಸೋಲ್ ರೀ?
ಸರ್ ಇದು ಈಗ ಹಾಕಿರೋ ಮೂರನೇ ಸೂಲು ಸರ್.
ಇವಾಗ ಹಾಕಿದ್ರೆ ಮೂರನೇ ಸೋಲು.
ಹಾಂ ಮೂರನೇ ಸೂಲು.
ಓಕೆ, ಮೂರನೇ ಸೋಲು ಅಂತ ನೋಡ್ರಿ ಸ್ನೇಹಿತರೆ. ತೊಗೊಂಡೋಗ್ರಿ ಮುಂದೆ. ಓಕೆ ನೋಡ್ರಿ ಸ್ನೇಹಿತರೆ, ವಾಕ್ ಮಾಡ್ತಿರೋದು ಪ್ರತಿಯೊಂದು ಕೂಡ ನೀವು ನೋಡ್ತಿರ್ಬೋದು. ಆಮೇಲೆ ಓಕೆ, ಇದು ಹಲ್ರಿ
ಇದು ತುಂಬ ಸರ್. ಇದು ಕಡೆಯಲ್ಲು.
ಕಡೆ ಹಲ್ಲ?
ಹಾಂ ಕಡೆಯಲ್ಲು ಸರ್.
ಓಕೆ, ಕಡೆ ಹಲ್ಲ ಅಂತ ನೋಡ್ರಿ ಸ್ನೇಹಿತರೆ. ಓಕೆ,
ಸರ್ ಹಲ್ಲು ಗಿಲ್ಲು ಎಲ್ಲ ತೋರಿಸ್ಬೋದು ಸರ್, ನೀವು ವೀಡಿಯೋದಲ್ಲಿ ಬೇಡ ಅಂತೀರಿ, ಹಂಗಾಗಿ ತೋರಿಸಲ್ಲ.
ಇಲ್ರಿ, ಹಲ್ ಹಲ್ ತೋರಿಸ್ಬೋದು, ಏನು ಸಮಸ್ಯೆ ಇಲ್ರಿ.
ಇಲ್ಲ ಇದು ಮೊನ್ನೆ ತೋರಿಸಲ್ಲ ಅಂದರು ಸರ್ ಒಬ್ಬರು, ಹಂಗಾಗಿ
ಇಲ್ಲ ಇಲ್ಲ, ತೋರಿಸ್ಬೋದ್ರಿ, ಏನು ಸಮಸ್ಯೆ ಇಲ್ಲ. ಅದಕ್ಕೇನು ಕಮ್ಯುನಿಟಿ ಗೈಡ್ಲೈನ್ಸಿಂದ ಏನೂ ಸಮಸ್ಯೆ ಆಗಲ್ಲ, ಹಲ್ ತೋರಿಸ್ಬೋದ್ರಿ.
ಹಂಗಾರೆ ತೋರಿಸ್ತೀನಿ
ಹೊಡಿಬಾರ್ದು ಅಷ್ಟೇ ರೀ.
ನೋಡಿರಿ ಸ್ನೇಹಿತರೆ, ಹಲ್ಲು ಎಷ್ಟು ಹಲ್ಲು ರೀ ಇದು?
ಕಡೆಯಲ್ಲಿ ಸರ್, ಕಡೆಯಲ್ಲಿ ಸವಾಗಿದೆ
ಕಡೆ ಹಲ್ಲು. ಓಕೆ, ಕಡೆ ಹಲ್ಲು ಅಂತ ನೋಡ್ರಿ. ಓಕೆ, ಕಡೆ ಹಲ್ಲು ಸಮ ಆಗೈತೆ ನೋಡ್ರಿ ಸ್ನೇಹಿತರೆ. ಓಕೆ, ಸರಿ ಸೋಹಿಲ್ ಅವರೇ. ಆಮೇಲೆ ಇದ್ರದ್ದು ಎಷ್ಟು ಹೇಳ್ತೀರಿ ಹಾಲಿಂದ ಅಪೇಕ್ಷೆ?
ಸರ್. ಇದೊಂದು ಏಳುವರೆಯಿಂದ ಎಂಟು ಲೀಟ್ರ್ ಮಟ್ಟ ಬರ್ಬೋದು ಸರ್.
ಏಳುವರೆಯಿಂದ ಎಂಟು ಲೀಟ್ರ್ವರೆಗೂ ಬರ್ಬೋದು.
ಹಾಂ,
ಓಕೆ, ಏಳುವರೆಯಿಂದ ಎಂಟು ಲೀಟ್ರ್ವರೆಗೂ ಬರ್ಬೋದು ಅಂತ ನೋಡ್ರಿ ಸ್ನೇಹಿತರೆ.
ನರ
ಕೆಚ್ಚಲು ಕ್ವಾಲಿಟಿ ನೋಡ್ಬೋದು, ಅಡರ್ ಕ್ವಾಲಿಟಿ ಇದ್ರದ್ದು. ಓಕೆ ನೋಡ್ರಿ, ಏಳರಿಂದ ಎಂಟು ಅಲ್ರಿ, ಚೆನ್ನಾಗದವು ರೀ.
ನರ ಗಿರ ಎಲ್ಲ ತುಂಬ ಟಾಪ್ ಇದೆ ಸರ್.
ನೋಡ್ರಿ ಸ್ನೇಹಿತರೆ, ನರ ಎಲ್ಲ ಚೆನ್ನಾಗದಾವ ಇದ್ರು. ಆಮೇಲೆ ಇದು ಎಷ್ಟು ಟೈಮ್ ಆಗ್ಬೋದು ರೀ ಇಳಿಯೋಕೆ?
ಸರ್ ಇಳಿಯೋಕ್ಕೆ ಒಂದು ಹತ್ತರಿಂದ ಹನ್ನೆರಡು ದಿನ ಬೇಕು ಸರ್.
ಹತ್ತರಿಂದ ಹನ್ನೆರಡು ದಿನ.
ಹಾಂ, ಹನ್ನೆರಡು ದಿನ ಬೇಕು.
ಓಕೆ, ಹತ್ತರಿಂದ ಹನ್ನೆರಡು ದಿನ ಅಂತ ನೋಡ್ರಿ ಸ್ನೇಹಿತರೆ ಇದು. ಸರಿ ರೀ, ಓಕೆ. ಆಮೇಲೆ ಸೋಹಿಲ್ ಅವರೇ, ಇವಾಗ ನಿಮ್ಮದು ತ್ಯಾವಣಗಿ ಪ್ರಾಪರ್ ದಾವಣಗೆರೆ ಜಿಲ್ಲೆ ರೀ?
ಹಾಂ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ಸರ್.
ತಾಲೂಕು ದಾವಣಗೆರೆನಾ? ಚನ್ನಗಿರಿ ತಾಲೂಕು. ಓಕೆ, ಚನ್ನಗಿರಿ ತಾಲೂಕು ಅಂತ ನೋಡ್ರಿ ಸ್ನೇಹಿತರೆ.
ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು Tyavanige ಗ್ರಾಮ ಸರ್.
ಓಕೆ ಓಕೆ ರೀ, ಸರಿ ರೀ. ಆಮೇಲೆ ನೀವು ಮುಂಚೆಯಿಂದನೂ ಇದೇ ಹಸುಗಳ ವ್ಯಾಪಾರನೇ?
ಹಾಂ, ಇದೇ ಹಸುಗಳ ವ್ಯಾಪಾರ ಸರ್.
ಓಕೆ ರೀ. ಆಮೇಲೆ ಇವಾಗ ನೀವು ಯಾವ ದಿನ ನಿಮ್ಮದು ಸ್ಟಾಕ್ ಬರೋದು?
ಸರ್ ಸೋಮವಾರ ದಿನ ಬರ್ತಾವೆ ಸರ್.
ಸೋಮವಾರ ದಿನ.
ಹಾಂ, ಆಮೇಲೆ ಶುಕ್ರವಾರ ದಿನ ಬರ್ತಾವೆ ಸರ್.
ಸೋಮವಾರ ದಿನ ಬರ್ತವು, ಶುಕ್ರವಾರ ದಿನ ಬರ್ತವು.
ಹಾಂ, ಭಾನುವಾರ ದಿನ ನೈಟ್ ಬರ್ತಾವೆ ಸರ್.
ಓಕೆ,
ಸೋಮವಾರ ದಿನ ಬೆಳಗ್ಗೆ ಬರಬೇಕು.
ಹಾಂ ರೀ.
ಗುರುವಾರ ದಿನ ನೈಟ್ ಬರ್ತಾವೆ ಸರ್. ಶುಕ್ರವಾರ ದಿನ ಬೆಳಗ್ಗೆ ಬರ್ಬೇಕು.
ಓಕೆ, ಯಾರ ಹಸು ತೊಗೊಳೋರು ಬಂದರೆ ಸೋಮವಾರ ಬಂದರೂ ನಡೆಯುತ್ತೆ, ತಪ್ಪಿದ್ರೆ ಮಂಗಳವಾರ ಬಂದ್ರೂ ಓಕೆ ಅಲ್ರಿ?
ಹಾಂ, ಬರುವಾಗ ಒಂದು ಕಾಲ್ ಮಾಡ್ಕೊಂಬರ್ಬೇಕು ಸರ್.
ಒಂದು ಕಾಲ್ ಮಾಡ್ಕೊಂಡು ಬಂದರೆ ಓಕೆ.
ಹಾಂ ಸರ್, ಟ್ವೆಂಟಿ ಫೋರ್ ಅವರ್ಸ್ ಯಾವಾಗಲೂ ಇರ್ತಾವೆ ಸರ್ ದನ.
ಸ್ನೇಹಿತರೆ ಮನೆ, ಹಾಂ ರೀ.
ಬರುವಾಗ ಒಂದು ಕಾಲ್ ಮಾಡ್ಕೊಂಬರ್ರಿ
ಓಕೆ ಸ್ನೇಹಿತರೆ, ಬರುವಾಗ ಮನೆ ಬಿಡುವಾಗ ಒಂದು ಕಾಲ್ ಮಾಡಿರಿ. ನೀವು ಮುಂಚೆ ಕಾಲ್ ಮಾಡಿದ್ರೂ ಕೂಡ ಮನೆಯಿಂದ ಹೊರಡುವಾಗ ಒಂದು ಕಾಲ್ ಮಾಡ್ಕೊಂಡು ಬರ್ರಿ, ಅದೇ ಒಳ್ಳೇದಂತ ಹೇಳ್ತೀನಿ.
ಸ್ವಲ್ಪ.
ನೋಡಿದ್ರಲ್ಲ ಸ್ನೇಹಿತರೆ, ಎಲ್ಲ ಹೆಚ್ ಎಫ್ ಹಸುಗಳನ್ನು ಇವ್ರ ಕಡೆಗೆ. ಸೊ ಎಲ್ಲ ಒಳ್ಳೆ ಒಳ್ಳೆ ಕ್ವಾಲಿಟಿ ಇರುವಂಥ ಹಸುಗಳೇ ಇದಾವೆ, ಎಲ್ಲ ಆ್ಯಕ್ಟಿವ್ ಇದಾವೆ. ಆಮೇಲೆ ನಿಮ್ಮ
ಸೋಮವಾರ ದಿನ ಶುಕ್ರವಾರ ದಿನ ಅತಿ ಹೆಚ್ಚು ಬರ್ತಾವೆ ಸರ್.
ಹಾಂ ರೀ, ಆಮೇಲೆ ತಿಂಡಿ ಕೂಡ ತಿನ್ನೋದು, ನೀರು ಕೂಡ ಕುಡಿಯೋದು ನಿಮ್ಗೆ ತೋರಿಸ್ದೆ.
ಹಾಂ
ಚೆನ್ನಾಗದಾವೆ, ಏನು ಸಮಸ್ಯೆ ಇಲ್ಲ ಹಸುಗಳು. ಏನಪ್ಪ, ಇದನ್ನು ನೀವು ತೊಗೊಂಡು ಹೋದರೆ ನಿಮಗೆ ಒಳ್ಳೆ ಹಾಲಿನ ಇಳುವರಿ ಕೂಡ ಬರುತ್ತೆ. ಆಮೇಲೆ ಈ ಹೆಚ್ ಎಫ್ಗೆ ಹೆಂಗೆ ಬೇಕೋ ಅದ್ರ ತಕ್ಕಂಗೆ ನೀವು ಅದನ್ನು ಕೇರ್ ವಹಿಸ್ಬೇಕು.
ಸರ್, ಇನ್ನೂ ಒಂದು ನಾಲ್ಕರಿಂದ ಐದು ಸೂಲು ಉಂಡ್ರು ಯಾವಾಗಲೂ ರೊಕ್ಕ ಆಗ್ತಾವೆ ಸರ್ ರೈತರು ಒಯ್ದರು.
ಹಾಂ ರೀ,
ಎಲ್ಲ ಅದು ಒಳ್ಳೆ ಜಾತಿ ನೀತಿ ಇರೋದನ್ನು, ಒಳ್ಳೆ ಹಾಲು ಬರೋ ದನಗಳೇ ಸರ್ ಇರೋದು.
ಹ್ಞೂ ರೀ, ಓಕೆ ರೀ. ನಿಮ್ಮದು ಫೋನ್ ನಂಬರ್ ಹೇಳಿರಿ ಸೋಹಿಲ್ ಅವರೇ.
Sir nine three eight zero three seven two eight zero three.
Nine three eight zero three seven two eight zero three. Okay, Tyavanige ಗ್ರಾಮ, ದಾವಣಗೆರೆ ಜಿಲ್ಲೆ, ಚನ್ನಗಿರಿ ತಾಲೂಕು.
ಹಾಂ ಸರ್.
ಓಕೆ ಸ್ನೇಹಿತರೆ, ಮಸ್ಟ್ ವಿಸಿಟ್. ಇಲ್ಲಿ ನೀವು ಡೆಫಿನೆಟಾಗಿ ಇಲ್ಲಿ ನೀವು ವಿಸಿಟ್ ಮಾಡಲೇಬೇಕು. ಬಂದು ನೋಡ್ರಿ ದನನ. ನಿಮಗೆ ಹೇಳ್ಯಾರ ಇವರು ಯಾವ ದಿನ ಸ್ಟಾಕ್ ಬರ್ತೈತಿ ಏನು ಅಂತ. ಸೊ ಬಂದು ನೋಡ್ರಿ ದನನ, ಎಲ್ಲ ಚೆನ್ನಾಗಿದಾವು. ಹೆಚ್ ಎಫ್ ಅಭಿಮಾನಿಗಳು ಏನದೀರಿ, ನಾನು ಹೆಚ್ ಎಫ್ ಸಾಕಬೇಕು ಅಂತ ಏನು ಅನ್ಕೊತಾ ಇರ್ತೀರಿ. ಸೊ ಡೆಫಿನೆಟ್ಲಿ ಇಲ್ಲಿ ತ್ಯಾವಣಿಗೆಗೆ ನೀವು ಬರಲೇಬೇಕು ಹೆಚ್ ಎಫ್ ದನ ತೊಗೊಳ್ಳೋರು. ಆಮೇಲೆ ಸೋಹಿಲ್ ಅವರೇ, ಏನು ಇವಾಗ ನೀವು ಪ್ರೈಸು ಇವಾಗ ಸ್ಟಾರ್ಟಿಂಗ್ ಇಷ್ಟರಿಂದ ಇಷ್ಟು ಅಂತಂದು ಹೇಳಿದರೆ, ಸೊ ಇವಾಗ ಪ್ರೈಸ್ ಹೆಚ್ಚು ಅದೇ ಇರುತ್ತಾ ಅಥವಾ ಬಂದು ವ್ಯಾಪಾರಕ್ಕೆ ನಿಂತ ಮೇಲೆ ಹೆಚ್ಚು ಕಡಿಮೆ ಆಗೇ ಆಗುತ್ತೆ?
ಹಾಂ ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಬಂದರೆ.
ಹ್ಞೂ, ಇವಾಗ ನೀವು ವಿಡಿಯೋದಲ್ಲಿ ಹೇಳೋವಾಗ ಅದು ಆಸ್ಕಿಂಗ್ ಪ್ರೈಸ್ ಕೇಳೋವಂಥ ವ್ಯಾಪಾರ ಹೇಳಿರ್ತೀರ ಅಷ್ಟೇ.
ಹಾಂ, ಹೇಳಿರ್ತೀವಿ ಸರ್.
ಸೊ ಇಲ್ಲಿ ಬಂದು ವ್ಯಾಪಾರಕ್ಕೆ ನಿಂತಾಗ ಹಾಂ ರೀ, ಹ್ಞೂ ರೀ, ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ರೇಟ್ ಆಗೇ ಆಗುತ್ತೆ.
ಫಿಕ್ಸ್ ರೇಟ್ ಇರೋಲ್ಲ ಸರ್, ಹೆಚ್ಚು ಕಡಿಮೆ ಕೊಡ್ತೀವಿ ಸರ್ ಬಂದರೆ. ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಓಕೆ,
ಅದು ಹಸುಕ್ತ ಹೇಗಿರುತ್ತೋ ಬೆಲೆ ಅದ್ರ ತಕ್ಕಂತೆ ಕೊಡ್ತೀವಿ ಸರ್.
ಹಾಂ ರೀ, ಓಕೆ. ನೋಡಿದ್ರಲ್ಲ ಸ್ನೇಹಿತರೆ, ಸೊ ತ್ಯಾವಣಿಗೆ ಒಳಗೆ ನಾವು ಬಂದು ವಿಡಿಯೋ ಮಾಡಿದೆ ನಾನು. ಸೊ ಸಿಕ್ಕಾಪಟ್ಟೆ ಒಳ್ಳೆ ಹಸುಗಳನ್ನು ನೋಡಿದೆ, ನನಗೂ ಖುಷಿ ಆಯಿತು ಇಲ್ಲಿ ಸೋಯಲ್ ಅವ್ರನ್ನ ಭೇಟಿಯಾಗಿ. ಸೊ ಮತ್ತೆ ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ಸಿಗೋಣ ತ್ಯಾವಣಿಗೆಗೆ ಬಂದು ಇದೇ ಜಾಗಕ್ಕೆ. ಸೊ ಅಲ್ಲಿವರೆಗೂ ಎಲ್ರಿಗೂ ನಾನು ನಮಸ್ಕಾರ ಹೇಳ್ತಾ, ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಓಕೆ ಸ್ನೇಹಿತರೆ.